ಹಾಯ್ ಸ್ನೇಹಿತರೆ, welcome to my channel. ಇವತ್ತು ನಾನು ಹತ್ತೇ ನಿಮಿಷದಲ್ಲಿ ಮೊಸರು ಸಾರನ್ನು ಹೇಗೆ ಮಾಡೋದು ಅಂತ ಹೇಳ್ಕೊಡ್ತಾ ಇದ್ದೀನಿ. ನಮ್ಮ ಹಳ್ಳಿ ಕಡೆ ಮೊಸರು ಯಥೇಚ್ಛವಾಗಿರುತ್ತೆ, ಟೌನಲ್ಲೂ ಸಿಗುತ್ತೆ ಬಿಡಿ. ಸೊ ತುಂಬ ಬೋರ್ ಆದಾಗ, ಮಸಾಲೆ ಸಾರು ಅದೆಲ್ಲ ತಿಂದ್ಬಿಟ್ಟು ಬೋರ್ ಆದಾಗ ಮಜ್ಜಿಗೆ ಸಾರು ಆ್ಯಕ್ಚುಲಿ ತುಂಬ ಹೆಲ್ದಿಯ ಇದು. ಹೇಗೆ ಮಾಡೋದು ಅಂತ ಹೇಳ್ಬಿಟ್ಟು ಬರೀ ಐದರಿಂದ ಹತ್ತು ನಿಮಿಷದಲ್ಲಿ ನಾವು ಇದನ್ನು ಮಾಡ್ಕೋಬೋದು. ಇದಕ್ಕೆ ಬೇಕಾಗಿರೋ ಐಟಮ್ ಅಂತಂದರೆ ಈರುಳ್ಳಿ, ಬೆಳ್ಳುಳ್ಳಿ, ಶುಂಠಿ, ಕೊತ್ತಂಬರಿ, ಸ್ವಲ್ಪ ಕಾಯಿ, ಹಾಗೆ ತೊಳೆದಿರೋಂಥ ಸ್ವಲ್ಪ ಅಕ್ಕಿ, ಹಾಗೆ ತೊಗರಿಬೇಳೆ. ಮೊಸರನ್ನು ನೀಟಾಗಿ ಮಜ್ ಕಡ್ದು ಇಟ್ಕೊಬೇಕು, ಏನು ಲಮ್ಸ್ ಇಲ್ದಿರೋ ಥರ. ಈ ಎಲ್ಲ ಐಟಮನ್ನು ಎಣ್ಣೆಯಲ್ಲಿ ಚೆನ್ನಾಗಿ ಹುರಿದು ಪೇಸ್ಟ್ ಮಾಡ್ಕೊಬೇಕು, ಫೈನ್ ಪೇಸ್ಟು. ಇಲ್ಲಿ ನಾನು ಮಿಕ್ಸಿಗೆ ಹಾಕಿ ರುಬ್ಬಿಟ್ಕೊಂಡಿದ್ದೀನಿ. ಇಲ್ಲಿ ರುಬ್ಬಿರೋಂಥ ಪೇಸ್ಟು ರೆಡಿ ಇದೆ. ಈಗ ಒಂದು ಸ್ಟವ್ ಮೇಲೆ ಬಾಣಲಿ ಇಟ್ಕೊಂಡು ಅದಕ್ಕೆ ನೀವು ಬೆಣ್ಣೆ, ತುಪ್ಪ, ಆಯಿಲ್ ಏನು ಬೇಕಾದರೂ ಸೇರಿಸ್ಕೋಬೋದು. ಸೊ ಆ ಎಣ್ಣೆ ಕಾದ ನಂತರ ಅದಕ್ಕೆ ಸಾಸಿವೆ, ಜೀರಿಗೆ, ಹಾಗೆ ಕರ್ಬೇವಿನ ಸೊಪ್ಪನ್ನು ಹಾಕಿ ಸ್ವಲ್ಪ ಅದು ಎಣ್ಣೆಯಲ್ಲಿ ಚಟ್ಪಟ ಆದ ನಂತರ ಕರ್ಬೇವಿನ ಸೊಪ್ಪು ಹಾಕಿ, ಕರ್ಬೇವಿನ ಸೊಪ್ಪು ಆದ ನಂತರ ಈರುಳ್ಳಿ, ಒಂದು ಈರುಳ್ಳಿನ ಕಟ್ ಮಾಡಿ ಹಾಕಿದ್ರೆ ಸಾಕಾಗುತ್ತೆ ಒಗ್ಗರಣೆಗೆ. ಯಾಕಂದರೆ ಪೇಸ್ಟ್ ಮಾಡೋದಕ್ಕೆ ಒಂದು ಈರುಳ್ಳಿನ ಅಲ್ಲೇ ಆಗಲೇ ಕಟ್ ಮಾಡಿ ಹಾಕ್ಕೊಂಡಿದ್ದೆ. ಸೊ ಇದೆಲ್ಲ ಸ್ವಲ್ಪ ಎಣ್ಣೆಯಲ್ಲಿ ಫ್ರೈ ಆದ ನಂತರ ಪೇಸ್ಟ್ ಮಾಡಿರೋ ಅಂಥ ಮಿಕ್ಸಿಗೆ ಹಾಕಿರೋಂಥ ಪೇಸ್ಟನ್ನು ಎಣ್ಣೆ ಅದರಲ್ಲಿ ಹಾಕ್ಬಿಟ್ಟು ಚೆನ್ನಾಗಿ ತಿರುಗಿಸ್ಬೇಕಾಗತ್ತೆ. ಎಲ್ಲಿವರೆಗೂ ಅಂತಂದರೆ ಇದರಲ್ಲಿರೋ ಹಸಿ ಸ್ಮೆಲ್ಲೆಲ್ಲನೂ ಹೋಗಬೇಕು. ಯಾಕಂತಂದರೆ ಮೊಸರನ್ನ ನಾವೀಗ ಚೆನ್ನಾಗಿ ಅದು ಕಡ್ದಿಟ್ಕೊಬೇಕು, ಒಂದು ಲಮ್ಸ್ ಇಲ್ದಿರೋ ಥರ. ಈ ಹಸಿ ಸ್ಮೆಲ್ಲೆಲ್ಲ ಹೋಗಿ ನಂತರ ಅದನ್ನು ಲೋ ಫ್ಲೇಮಲ್ಲಿ ಇಟ್ಟು ನಾವು ಮಜ್ಜಿಗೆಯನ್ನು ಹಾಕಬೇಕಾಗುತ್ತೆ. ಅದು ಇಲ್ಲಾಂದರೆ ಅದು ಒಡೆಯುತ್ತೆ, ಅದು ಎಲ್ಲ ನೀರು ನೀರು ಥರ ಆಗೋಗ್ಬಿಡುತ್ತೆ, ರುಚಿ ಇರೋದಿಲ್ಲ. ಸೊ ಹಂಗಾಗಿ ನೋಡಿ ಎಲ್ಲ ಕುದೀತಾ ಇದೆ. ಈ ಥರ ಎಲ್ಲ ಹಸಿ ಸ್ಮೆಲ್ಲೆಲ್ಲ ಹೋಗಿ ಎಣ್ಣೆ ಬಿಟ್ಕೊಂಡಾದಮೇಲೆ ನಾವು ಸ್ಟವನ್ನು ಲೋ ಫ್ಲೇಮ್ ಮಾಡಬೇಕಾಗುತ್ತೆ. ನಾನಿಲ್ಲಿ ಸ್ಟವ್ನ ಲೋ ಫ್ಲೇಮ್ ಮಾಡಿಬಿಟ್ಟು ಮಜ್ಜಿಗೆಯನ್ನು ಹಾಕ್ತಾಯಿದ್ದೀನಿ. ಮಜ್ಜಿಗೆ ಅಂದರೆ ಇದನ್ನು ಮೊಸರನ್ನು ನಾವು ಕಡ್ದಿಟ್ಕೊಂಡಿರೋದು, ಇದನ್ನು ಗಟ್ಟಿ ಮಜ್ಜಿಗೆ ಥರ ಇದೆ ಈಗ, ಲಮ್ಸ್ ಎಲ್ಲ ಏನೂ ಇಲ್ಲ ಇದರಲ್ಲಿ. ಸೊ ನಿಧಾನಕ್ಕೆ ತಿರುಗಿಸ್ತಾ ಇರಬೇಕು. ಹಾಗೆಯೇ ಲೋ ಫ್ಲೇಮೇ ಇರಬೇಕು. ಹೈ ಫ್ಲೇಮ್ ಇಟ್ಕೊಂಡ್ರೆ ನಿಮಗೆ ಮೊಸರು ಸಾರು ಎಲ್ಲ ಒಡೆದೋಗ್ಬಿಟ್ಟು ತಿನ್ನೋಕ್ಕೆ ಲಾಯಕ್ಕಿರೋದಿಲ್ಲ ಅದು. ಸೊ ಹಂಗಾಗಿ ಈ ಥರ ಮಾಡಿ ಸ್ವಲ್ಪ ನೀರು ಬೇಕಂತಂದರೆ ನಿಮಗೆ ನೀರು ಬೆರೆಸ್ಕೊಳ್ಳಿ, ಗಟ್ಟಿ ಅನಿಸಿದ್ರೆ. ನಿಮ್ಮ ಕ್ವಾಂಟಿಟಿ ಎಷ್ಟು ಬೇಕಂದರೆ ಅಷ್ಟು ಮಾಡ್ಕೊಳ್ಳಿ. ನಮ್ಮ ಮನೇಲಿ ತುಂಬ ಜನ ಇರೋದ್ರಿಂದ ನಾನು ಜಾಸ್ತಿ ಮಾಡ್ತಾಯಿದ್ದೀನಿ. ಸೊ ನೀವು ಇಬ್ಬರಿಗೆ, ಮೂರು ಜನಕ್ಕೆ, ಎಷ್ಟು ಜನಕ್ಕೆ ಬೇಕೋ ಅಷ್ಟು ಸ್ವಲ್ಪ ಕ್ವಾಂಟಿಟಿಯಲ್ಲಿ ಮಾಡಿಕೊಂಡ್ರೆ ಸಾಕಾಗುತ್ತೆ. ನೋಡಿ ಈ ಥರ ಇದು ಸ್ವಲ್ಪ ತಳ ಬಿಸಿ ಆಗಬೇಕಷ್ಟೇ.
ತಳ ಬಿಸಿ ಆದರೆ ಸಾಕಾಗುತ್ತೆ. ಇದನ್ನೆಲ್ಲ ಏನು ಕುದ್ದು ಕುದಿಬೇಕು ಅನ್ನೋ ಥರ ಏನಿಲ್ಲ, ಕುದಿಯೋಕ್ಕೆ ಬಿಟ್ಟರೆ ಅದು ಒಡೆದೋಗ್ಬಿಡುತ್ತೆ. ಸೊ ಮೇಲೆ ಸ್ವಲ್ಪ ಕೊತ್ತಂಬರಿ ಸೊಪ್ಪನ್ನು ಆ್ಯಡ್ ಮಾಡಿಬಿಟ್ಟು ನೀವು ತಳ ಬಿಸಿ ಆದ ತಕ್ಷಣ ಸ್ಟವ್ ಆಫ್ ಮಾಡಿಬಿಟ್ರೆ ನಿಮಗೆ ಮೊಸರು ಸಾರು ರೆಡಿ ಆಗುತ್ತೆ. ಅನ್ನದ ಜೊತೆ ಸರ್ವ್ ಮಾಡ್ಕೋಬೋದು. ನೈಟು ಏನಾದರೂ ಹೀಗೆ ಚಿಕನ್ನು ಅದು ಇದು ತಿಂದುಬಿಟ್ಟು ತುಂಬ ಹೆವಿ ಆಯಿತು ಊಟ ಅಂತ ಅಂದಾಗ, ಲೈಟಾಗಿ ಊಟ ಬೇಕು ಅಂತ ಅಂದಾಗ ಈ ಥರ ಮಾಡಿಕೊಂಡು ತಿಂದರೆ ತುಂಬ ರುಚಿ ಇರುತ್ತೆ. ಆ್ಯಕ್ಚುಲಿ ಇದು ಒಂದು ಸಾರಿ ಟ್ರೈ ಮಾಡಿ ನೋಡಿ, ತುಂಬ ರುಚಿಯಾಗಿರುತ್ತೆ. Thank you.